ಎಲ್ಲರಿಗೂ ನಮಸ್ಕಾರ, welcome to Sahana vlogs. Almost ಅಲ್ಲಿ ಎಲ್ಲರೂ ಅಕ್ಕಿ ಹಿಟ್ಟಿನಿಂದ ಚಕ್ಲಿ ಮಾಡ್ಕೊಂಡು ತಿಂದೇ ಇರ್ತೀರ. ಅರೆ ನಾನಿವತ್ತು ಜೋಳದ ಹಿಟ್ಟಿನಿಂದ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಡೋದು ಕೂಡ ತುಂಬ ಅಂದರೆ ತುಂಬಾ ಸುಲಭ ಹಾಗೂ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಮೊದಲೇದಾಗಿ ಜೋಳದ ಹಿಟ್ಟನ್ನು ತಗೋಬೇಕು. ಅಂದರೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತಗೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಲ್ವ ಅಷ್ಟು ನೋಡಿ ಜೋಳದ ಹಿಟ್ಟನ್ನು ತಗೊಳ್ಳಿ. ಇನ್ನು ಹಾಗೆ ತೊಗೊಳಕ್ಕೆ ಹೋಗ್ಬೇಡಿ, ನಾನಿಲ್ಲಿ ಸಾಣಿಸಿ ತಗೊಂಡಿನಿ. ಆದಷ್ಟು ಜೋಳದ ಹಿಟ್ಟು ಸ್ವಲ್ಪ ದಪ್ಪವಾಗಿರೋದೇ ತಗೋಬೇಕು. ಅಂದರೆ ಪೂರ್ತಿ ಸಣ್ಣ ಇದ್ದರೆ ಅಷ್ಟೊಂದು ಚಕ್ಲಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಲೈಟಾಗಿ ದಪ್ಪ ಇರಬೇಕು, ಆ ರೀತಿಯಾಗಿ ತಗೊಳ್ಳಿ. ಆಲ್ಮೋಸ್ಟ್ ಅದು ಜಿಗಿ ಇದ್ದಿದ್ದು ಕೂಡ ತಗೊಳ್ಳಿ. ಅಂದರೆ ಜಿಗಿ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಅಂದರೆ ಇವಾಗ ಹಿಟ್ಟನ್ನು ಬೀಸ್ಕೊಂಬಂದಿರ್ತೀವಲ್ವ, ಒಂದು ಐದಾರು ದಿನ ಆದ ನಂತರ ಆದರೂ ಓಕೆ, ಅಷ್ಟು ಮಾತ್ರ ತಗೊಳ್ಳಿ. ಹ ಜೋಳನ ಬೀಸಿಂದ ಒಂದು ಹತ್ತು ಇಪ್ಪತ್ತು ದಿನಕ್ಕೆ ಇರ್ತೈತಲ್ವ, ಆ ಜೋಳದ ಹಿಟ್ಟನ್ನ ತಗೋಬೇಡಿ. ಅದು ಅಷ್ಟೊಂದು ಜಿಗಿ ಇರೋಂಗಿಲ್ಲ, ಚಕ್ಲಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ನಿಮಗೆ ಎಷ್ಟು ಬೇಕಲ್ವ ಅಷ್ಟು ನೋಡಿ ಹಾಕ್ಕೊಳ್ಳಿ. ಖಾರಕ್ಕೆ ಅನುಗುಣವಾಗಿ ಖಾರನ ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಟೂ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಲ್ವ ಅಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಜೀರಿಗೆನ ನೀವು ಬೇಕಿದ್ರೆ ಪೌಡರ್ ಕೂಡ ಮಾಡಿ ಹಾಕೋಬೋದು, ಬಟ್ ನಾ ಇಲ್ಲಿ ಹಾಗೆ ಹಾಕೊತಾ ಇದ್ದೀನಿ. ಒಂದು ಒಳ್ಳೆ ಟೇಸ್ಟ್ ಇರ್ತೈತಿ ಜೀರಿಗೆಯಿಂದ. ಸ್ವಲ್ಪ ಅಜ್ವಾನ್ ಅಥವಾ ಹೋಮ್ ಕಾಳನ್ನ ಈ ರೀತಿ ಕೈಯಿಂದ ತಿಕ್ಕಿ ಹಾಕೋಬೇಕು, ಒಳ್ಳೆ ಘಮ ಇರುತ್ತೆ. ಇದೆಲ್ಲ ಹಾಕೊಂಡಿದ್ದಾದ ನಂತರ ಆದ ನಂತರ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಳ್ಳನ್ನ ಹಾಕೋತಾ ಇದ್ದೀನಿ. ನಾ ಇಲ್ಲಿ ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಕರಿ ಎಳ್ಳು ಕೂಡ ಹಾಕೋಬೋದು, ಇಲ್ಲ ನಮಗೆ ಕ ಎಳ್ಳೇ ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ಇದೇನು ಎಳ್ಳು ಟೇಸ್ಟ್ ಏನು ಕೊಡೋಂಗಿಲ್ಲ, ಸುಮ್ಮನೆ ಚಕ್ಲಿಯಲ್ಲಿ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತಾ ಅಂತ ಹಾಕೋದು. ನೀವು ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಇದೆಲ್ಲ ಹಾಕೊಂಡಿದ್ದಾದ ನಂತರ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಹಿಟ್ಟು ಹಿಟ್ಟು ಮತ್ತು ಉಪ್ಪು ಹುಳಿ ಖಾರ ಎಲ್ಲ ಹಿಡ್ಕೋಬೇಕು. ಆ ರೀತಿಯಾಗಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಅಡುಗೆ ಎಣ್ಣೆ ಹಾಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಕಾಯಿಸಬೇಕು. ಅಡುಗೆ ಎಣ್ಣೆನ ಕಾಯಿಸಿದ ನಂತರ ಒಂದು ಟೂ ಟೇಬಲ್ ಸ್ಪೂನ್ಲಿಂದ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಬೇಕಿದ್ರೆ ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಹಾಕೋಬೋದು. ಹಾಕೊಂಡಷ್ಟು ಒಂದು ಒಳ್ಳೆ ಚಲೋ ಇರ್ತೈತಿ. ಇದೆಲ್ಲ ಅಂದರೆ ಬಿಸಿ ಇರ್ತೈತಲ್ವ, ಆದಷ್ಟು ಸ್ಪೂನ್ಲಿದ್ದಾನೆ ಕಲಿಸ್ಕೊಳ್ಳಿ. ಇದೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ನೀರನ್ನ ಹಾಕ್ಕೊಂಡು ನಾದ್ಕೋಬೇಕಾಗತ್ತೆ. ತಣ್ಣೀರನ್ನ ಹಾಕೋಬಾರ್ದು, ಬಿಸಿನೀರನ್ನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಪೂನ್ಲಿದ್ದ ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಕೈಯಿಂದ ಚೆನ್ನಾಗಿ ಇದನ್ನ ಮಿದ್ದಿ ತಗೋಬೇಕಾಗತ್ತೆ. ಅಂದ್ರೆ ಇದು ಮೇನ್ ಪ್ರೊಸೆಸ್ ಅಂತ ಅಂದರೆ ಹಿಟ್ಟನ್ನ ನಾದ್ಕೋದು. ಅಂದರೆ ಇದಕ್ಕೆ ಯಾವುದೇ ರೀತಿ ನಾವು ಎಕ್ಸ್ಟ್ರಾ ಯಾವುದೇ ರೀತಿ ಎಕ್ಸ್ಟ್ರಾ ಹಿಟ್ಟನ್ನ ಸೇರಿಸಿಲ್ಲಲ್ವ, ಹಾಗಾಗಿ ಬಿಸಿನೀರು ಮತ್ತು ಜೋಳದ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡಾಗಲೇ ಚಕ್ಲಿ ಚೆನ್ನಾಗಿ ಬರೋದು. ಮತ್ತು ಹಿಟ್ಟು ಚೆನ್ನಾಗಿ ಆಗಿಲ್ಲ ಅಂದರೆ ಚಕ್ಲಿ ಕೂಡ ಅಷ್ಟೊಂದು ಚೆನ್ನಾಗಿ ಬಂದಿರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿ ಆಗಬೇಕು, ಆ ರೀತಿಯಾಗಿ ಹಿಟ್ಟನ್ನ ಕಲಿಸ್ಕೋಬೇಕು. ಆದಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮತ್ತು ತೆಳು ಆಗಿಬಿಟ್ರೆ ಚಕ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಇವಾಗ ನಾದ್ಕೊಂಡಿದ್ದಾಗಿದೆ. ನಾದ್ಕೊಂಡಿದ್ದಾದ ನಂತರ ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋಕೆ ಬಿಡೋಣ. ಇವಾಗ ನೋಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ. ಹಿಟ್ಟು ಕೂಡ ಅಷ್ಟೇ ನೆಂದಿದೆ. ನೆಂದಿರೋ ಹಿಟ್ಟನ್ನ ಒಮ್ಮೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಚೆನ್ನಾಗಿ ನಾದ್ಕೊಂಡಿದ್ದಾದ ನಂತರ ಇದನ್ನ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋದ್ರಿಂದ ಚಕ್ಲಿ ಬ ಬೇಗನೆ ಆಗಿ ಹೋಗ್ಬಿಡ್ತೈತೆ ಅಂತ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಮಾಡ್ಕೊಳ್ಳಿ, ಇಲ್ಲ ನಾನು ಚಕ್ಲಿ ಮಾಡುವಾಗೆ ಮಾ ಉಂಡೆಗಳನ್ನಾಗಿ ಮಾಡ್ಕೋತೀನಿ ಅಂದರೆ ಆವಾಗ ಕೂಡ ಮಾಡ್ಕೋಬೋದು. ಬಟ್ ನಾ ಇಲ್ಲಿ ಮುಂಚಿತವಾಗಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಚಕ್ಲಿ ಮಣಿನ ತೊಗೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು. ನಿಮ್ಮ ಹತ್ರ ಯಾವುದು ಸ್ಟೀಲ್ ಅಥವಾ ಜರ್ಮನ್ ಯಾವುದಿದೆ ಅಲ್ವಾ, ಅದಕ್ಕೆ ಎಣ್ಣೆನ ಹಚ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದ ನಂತರ ಈ ಉಂಡೆ ಏನು ಮಾಡಿ ಎತ್ತಿಟ್ಕೊಂಡಿದ್ವಲ್ವ ಅದನ್ನ ಹಾಕೋಬೇಕು. ಅದು ಎಷ್ಟು ಹಿಡಿತೈತಲ್ವ ಅಷ್ಟು ಹಿಟ್ಟನ್ನ ಹಾಕ್ಕೊಂಡು ಇದನ್ನ ಮುಚ್ಚಳನ ಮುಚ್ಚಿ ಚಕ್ಲಿನ ಹಾಕ್ಕೊಳ್ಳಿ. ನಾ ಈ ಚಕ್ಲಿ ಮಣಿನ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನಿಮ್ಗೆ ಏನರ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಕೂಡ ಶೇರ್ ಮಾಡ್ಕೋತಾ ಇದ್ದು ಮಾಡ್ಕೋತೀನಿ. ಇವಾಗ ನೀವೇ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಎಕ್ಸ್ಟ್ರಾ ಹಿಟ್ಟನ್ನ ಬಳಸದೆ ಜೋಳದ ಹಿಟ್ಟಿನಿಂದ ಚಕ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಯಾವ ರೀತಿಯಾಗಿ ಬಂದಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ಬಟ್ ಹಿಟ್ಟು ಆ ಸೈಜಸಲ್ಲಿ ಬೇಕಲ್ವ, ದೊಡ್ಡದು ಬೇಕಿದ್ರೆ ದೊಡ್ಡದು, ಇಲ್ಲ ಮೀಡಿಯಮ್ ಬೇಕಿದ್ರೆ ಮೀಡಿಯಮು, ಇಲ್ಲ ಸಣ್ಣದು ಬೇಕಿದ್ರೆ ಸಣ್ಣದು ಕೂಡ ಹಾಕೋಬೋದು. ನಾನು ಇಲ್ಲಿ ಮೀಡಿಯಮ್ ಚಕ್ಲಿನ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ತಿನ್ನೋದಕ್ಕೆ ಮೀಡಿಯಮ್ಮೇ ಕರೆಕ್ಟ್ ಅಲ್ವಾ, ಹಾಗಾಗಿ ಮೀಡಿಯಮ್ಮೇ ಹಾಕೋತಾ ಇದ್ದೀನಿ. ಇವಾಗ ಕಂಪ್ಲೀಟಾಗಿ ಹಾಕೊಂಡಿದ್ದಾದ ನಂತರ ಇವಾಗ ಎಣ್ಣೆ ಕೂಡ ಕಾದಿದೆ. ಕಾದಿರೋ ಎಣ್ಣೆಗೆ ಚಕ್ಲಿನ ಬಿಟ್ಕೋಬೇಕು. ನೀವು ಬೇಕಿದ್ರೆ ಕೈಯಿಂದ ಕೂಡ ಎತ್ತಿ ಹಾಕೋಬೋದು, ಇಲ್ಲ ನಮಗೆ ಒಂದು ಸ್ಪೂನಲ್ಲಿ ಅದನ್ನ ಹಾಕ್ಕೊಂಡು ಹಾಕಿ ಕೂಡ ಹಾಕೋಬೋದು. ಇದೇನು ಕಟ್ಟಾಗಂಗಿಲ್ಲ, ಅಂದರೆ ಜೋಳದ ಹಿಟ್ಟಿನ ಜಿಗಿ ಹಾಕ್ಕೊಂಡಿರ್ತೀವಲ್ವ ನೀರು ಬೇಗನೆ ಏನು ಕಟ್ಟಾಗಂಗಿಲ್ಲ. ನೀವು ಬೇಕಿದ್ರೆ ಕೈಯಲ್ಲಿ ಕೂಡ ಹಾಕೋಬೋದು. ಇವಾಗ ಎಣ್ಣೆ ಕೂಡ ಕಾದಿದೆ. ಕಾದಿರೋ ಎಣ್ಣೆಗೆ ಒಂದೊಂದಾಗಿ ಚಕ್ಲಿನ ಬಿಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಟೈಮ್ ತೊಗೊಳ್ತಾ, ಅಂದರೆ ಜೋಳದ ಹಿಟ್ಟಿಂದಲ್ವ, ಅಕ್ಕಿ ಹಿಟ್ಟಿನಷ್ಟು ಬೇಗನೆ ಬೇಯೋದಿಲ್ಲ. ಇದು ಸ್ವಲ್ಪ ಟೈಮ್ ತೊಗೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಇದು ಜೋಳದ ಹಿಟ್ಟಿನಿಂದ ಸ್ವಲ್ಪ ಹಸಿ ಬಿಸಿ ಆದರೆ ಟೇಸ್ಟ್ ಎಲ್ಲ ಹೋಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನ ಕರ್ಕೋಬೇಕಾಗತ್ತೆ. ಇವಾಗ ಒಂದು ಸೈಡ್ ಬೆಂದಿದೆ. ಇವಾಗ ಸೇಮ್ ಪ್ರೊಸೆಸ್ಸಲ್ಲಿ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನೋಡಿದರೆ ಜೋಳದ ಹಿಟ್ಟಿನಿಂದ ಮಾಡಿರೋದು ಅಂತ ಗೊತ್ತೇ ಆಗಲ್ಲ. ಸೇಮ್ ಅಕ್ಕಿ ಹಿಟ್ಟಿನಿಂದ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಬಂದಿದೆ. ಬಟ್ ಟೇಸ್ಟು ಸ್ವಲ್ಪ ಚೇಂಜ್ ಆಗುತ್ತಾ, ಅಂದರೆ ಅಕ್ಕಿ ಹಿಟ್ಟಿನ ಟೇಸ್ಟೇ ಬೇರೆ, ಜೋಳದ ಹಿಟ್ಟಿನ ಟೇಸ್ಟೇ ಬೇರೆ ಅಲ್ಲ. ಸ್ವಲ್ಪ ಟೇಸ್ಟ್ ಚೇಂಜ್ ಆದರೂ ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ಇವಾಗ ಆಗಿದೆ, ಇದು ಕರ್ದಿದೆ, ಎತ್ತಿ ಸೈಡಿಗೆ ಇಟ್ಕೋತಾ ಇದ್ದೀನಿ. ಇವಾಗ ಇನ್ನೊಂದು ಯಾರೂ ಕೂಡ ನಂಬಂಗಿಲ್ಲ ಇದು ಜೋಳದ ಹಿಟ್ಟಿನ ಚಕ್ಲಿ ಅಂತ, ಎಲ್ಲರೂ ಕೂಡ ಅಕ್ಕಿ ಹಿಟ್ಟಿನ ಚಕ್ಲಿನೇ ಅಂತಾರೆ. ಅಷ್ಟು ಕ್ರಿಸ್ಪಿಯಾಗಿ, ಅಷ್ಟು ಕಲರ್ಫುಲ್ಲಾಗಿ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.